ನಿರಂತರ ಸೃಷ್ಟಿಯತಿ ಗುರಿ ಸೂರ್ಯಾಡಿಸುವ ಬುಗುರಿ, ನಿರಂತರ ಸೃಷ್ಟಿಯತಿ ಗುರಿ ಸೂರ್ಯಾಡಿಸುವ ಬುಗುರಿ. ಭ್ರಮಣ ಲೋಲೆ ಸಂಕ್ರಮಣಶೀಲೆ ನಿತ್ಯ ನೂತನೆ ಧರಿತ್ರಿ, ಭ್ರಮಣ ಲೋಲೆ ಸಂಕ್ರಮಣಶೀಲೆ ನಿತ್ಯ ನೂತನೆ ಧರಿತ್ರಿ. ಈ ಭುವಿಯಾಗಲಿ ಸ್ಫೂರ್ತಿ ನಮ್ಮ ಹಾಡಿಗೆ, ಮರಳಲಿ ಗತ ಕೀರ್ತಿ ನಮ್ಮ ನಾಡಿಗೆ. ನಿರಂತರ ಸೃಷ್ಟಿಯತಿ ಗುರಿ ಸೂರ್ಯಾಡಿಸುವ ಬುಗುರಿ, ನಿರಂತರ ಸೃಷ್ಟಿಯತಿ ಗುರಿ ಸೂರ್ಯಾಡಿಸುವ ಬುಗುರಿ. ಆ ಆ ಪಥವ ಬದಲಿಸಿದ ಸೂರ್ಯ ಮೊಳಗಿ ಸಂಕ್ರಾಂತಿ ತೂರ್ಯ, ಪಥವ ಬದಲಿಸಿದ ಸೂರ್ಯ ಮೊಳಗಿ ಸಂಕ್ರಾಂತಿ ತೂರ್ಯ. ಸವೆದಿದೆ ದಾರಿ ಕವೆದಿದೆ ಮಂಜು ಬದಲಾವಣೆ ಅನಿವಾರ್ಯ, ಸವೆದಿದೆ ದಾರಿ ಕವೆದಿದೆ ಮಂಜು ಬದಲಾವಣೆ ಅನಿವಾರ್ಯ. ಹೊಸ ನಡೆ ನುಡಿ ಬರಲಿ ನಮ್ಮ ಹಾಡಿಗೆ, ಹೊಸ ಹುರುಪನು ತರಲಿ ನಮ್ಮ ನಾಡಿಗೆ. ನಿರಂತರ ಸೃಷ್ಟಿಯತಿ ಗುರಿ ಸೂರ್ಯಾಡಿಸುವ ಬುಗುರಿ, ನಿರಂತರ ಸೃಷ್ಟಿಯತಿ ಗುರಿ ಸೂರ್ಯಾಡಿಸುವ ಬುಗುರಿ. ಆ ಆ ಜಡತೆ ನಿರಾಸೆಯ ತೊಡೆದು ಭರವಸೆಯಲ್ಲಿ ಮುನ್ನಡೆದು, ಜಡತೆ ನಿರಾಸೆಯ ತೊಡೆದು ಭರವಸೆಯಲ್ಲಿ ಮುನ್ನಡೆದು, ಹೊಸ ವಿಕ್ರಮಗಳ ಮೆರೆಯಲಿ ನಾಡು ನಗೆ ನೆಮ್ಮದಿಯನ್ನು ಪಡೆದು, ಹೊಸ ವಿಕ್ರಮಗಳ ಮೆರೆಯಲಿ ನಾಡು ನಗೆ ನೆಮ್ಮದಿಯನ್ನು ಪಡೆದು, ಸಾಮಗಾನವಿರಲಿ ನಮ್ಮ ಹಾಡಿಗೆ.
ಸರ್ವೋದಯ ತರಲಿ ನಮ್ಮ ನಾಡಿಗೆ. ನಿರಂತರ ಸೃಷ್ಟಿಯ ತಿಗುರಿ ಸೂರ್ಯಾಡಿಸುವ ಬುಗುರಿ. ನಿರಂತರ ಸೃಷ್ಟಿಯ ತಿಗುರಿ ಸೂರ್ಯಾಡಿಸುವ ಬುಗುರಿ. ಭ್ರಮಣಲೋಲೆ ಸಂಕ್ರಮಣಶೀಲೆ ನಿತ್ಯ ನೂತನೆ ಧರಿತ್ರಿ. ಭ್ರಮಣಲೋಲೆ ಸಂಕ್ರಮಣಶೀಲೆ ನಿತ್ಯ ನೂತನೆ ಧರಿತ್ರಿ. ಈ ಭುವಿಯಾಗಲಿ ಸ್ಫೂರ್ತಿ ನಮ್ಮ ಹಾಡಿಗೆ. ಮರಳಲಿ ಗತ ಕೀರ್ತಿ ನಮ್ಮ ನಾಡಿಗೆ. ನಿರಂತರ ಸೃಷ್ಟಿಯ ತಿಗುರಿ ಸೂರ್ಯಾಡಿಸುವ ಬುಗುರಿ. ನಿರಂತರ ಸೃಷ್ಟಿಯ ತಿಗುರಿ ಸೂರ್ಯಾಡಿಸುವ ಬುಗುರಿ. ಸೂರ್ಯಾಡಿಸುವ ಬುಗುರಿ. ಸೂರ್ಯಾಡಿಸುವ ಬುಗುರಿ.